ಹೇಳ್ತೀನಿ ಅಂತ. ಮಹಾಭಕ್ತರೇ, ನಿಮ್ಮಲ್ಲಿ ಒಂದು ವಿನಂತಿ, ನಾನು ಇಂಥ ಶಾಲೆ ಅಂತ ಹೇಳಲ್ಲ, ಇಂಥ ಸ್ಕೂಲ್ ಅಂತ ಹೇಳಲ್ಲ. ಯಾಕಂದ್ರೆ ನೀವು ಎಷ್ಟೋ ಕಷ್ಟಪಟ್ಟು ಈ ಸಂಸ್ಥೆಗಳನ್ನ ಮಾಡ್ಕೊಂಡಿರ್ತೀರಿ, ಸಂಸ್ಥೆಗಳಿಗೆ ಕಷ್ಟಪಟ್ಟಿದ್ದೀರಿ, ಮಾಸ್ಟರ್ಗಳು ಇರ್ತೀರಿ, ಟೀಚರ್ಗಳು ಇರ್ತೀರಿ. ಯಾರ್ಯಾರು ಬಂದಿರೋ ಪುಣ್ಯಾತ್ಮ ನಮ್ಗೆ ಗೊತ್ತಿಲ್ಲ. ಇವತ್ತು ಒಂದೇ ಒಂದು ತಪ್ಪು ಮಾಡಿಬಿಟ್ಟಿದ್ದೀರಿ, ಸಾರಿ. ನಮ್ಮ ದೇವಸ್ಥಾನ ಕಡೆಯಿಂದ ನಿಮ್ಗೆ ಯಾರ್ಯಾರು ಕಾಣಿಕೆ ಡಬ್ಬಿ ದುಡ್ಡು ಹಾಕಿದ್ದೀರಿ ಎಲ್ಲ ಹೋಗ್ಬಿಟ್ರು, ಅವಾಗ ಹೇಳ್ಬೇಕಾಯ್ತು. ಯಾರ್ಯಾರು ಸೀರೆ ತಂದು ಅಕ್ಕಿ ತಂದು ಕೊಟ್ಟಿರಿ ಪುಣ್ಯಾತ್ಮರ ಕಾಣಿಕೆ ಡಬ್ಬಿ ದುಡ್ಡು ಹಾಕಿದ್ದೀರಾ, ಯಾರ್ಯಾರು ಕಷ್ಟಪಡ್ಕೊಂಡು ಬಂದಿರೋ ನಿಮಗೆಲ್ಲ ದೇವಸ್ಥಾನ ಕಡೆಯಿಂದ ಒಂದ್ಸರಿ. ಯಾಕಂದರೆ ನಾವೇನು ದೊಡ್ಡ ದಾನಿಷ್ಠ ಅಲ್ಲ. ಇವತ್ತು ಅಂದಾಸ ವೃದ್ಧಾಶ್ರಮ ಅಕ್ಕಿಗಳು ನಡೀತವೆ ಅಂದರೆ ಸೀರೆಗಳು ಕೊಡ್ತೀರಾ, ಎಲ್ಲ ಹೇಳ್ತಾರೆ ಸೀರೆ ಕೊಡ್ತೀರಾ ಅಂತ. ಭಕ್ತರು ಕೊಟ್ಟಿದ್ದ ಭಕ್ತರಿಗೆ ಕೊಡ್ತೀವಿ, ನಾವೇನು ದೊಡ್ಡ ದಾನಿಷ್ಠ ಅಲ್ಲ, ನಾವೇನು ದುಡಿಯೋಕೆ ಹೋಗಲ್ಲ ಆಯ್ತಾ. ನಮ್ಮ ಸೇವೆ ಒಂದೇ. ನೀವು ಗುರುಗಳು ಅಂತೀರಾ, ನಾವು ಗುರುಗಳಾದಕ್ಕಿಂತ ತಾಯಿ ತಂದೆ ಸೇವೆ ಮಾಡ್ಕೊಂಡು ಆ ದುರ್ಗೆ ಆ ತಾಯಿಯರಿಬ್ಬರು ಸೇವೆ ನಿತ್ಯ ಮುಟ್ಟಿ ಸೇವೆ ಮಾಡೋ ಅದೃಷ್ಟ ಸಿಕ್ಕಿದೆ. ಅದಕ್ಕಿಂತ ದೊಡ್ಡ ಅದೃಷ್ಟ ಏನು ಬೇಡ. ಅಂದರೆ ಗುರುಗಳಾಗಿ ನಾವು ದೊಡ್ಡ ಸ್ವರ್ಣ ಬೇಡ ಅಂತ ನನ್ನ ಭಾವನೆ ಅಲ್ವಾ. ಯಾರಿಗಿದೆ ಅದೃಷ್ಟ ನಿತ್ಯ ತಾಯಿಯರ ಮುಟ್ಟ ಅದೃಷ್ಟ ನಮಗೆ ಇರೋದು. ನಾವು ಗುರುಗಳಿಗೆ ತಾಯಿಯರಿಗೆ ದಾಸರು, ನಮ್ಮ ಅಪ್ಪ ಅಮ್ಮ ಮಕ್ಕಳಾಗಿದ್ದೀವಿ. ಇನ್ನೊಮ್ಮೆ ಹೇಳ್ತೀನಿ, ಈ ರಸ್ತೆನಲ್ಲಿ ಒಂದೊಂದು ವಿಷಯ ಹೇಳ್ಬೇಕು ಅಂತೀರಿ, ಯಾರು ಬೇಜಾರಾಗಬೇಡಿ. ನಮ್ಮ ಕಡೂರಲ್ಲಿ ಉದಾಹರಣೆ, ನಮ್ಮ ಕಡೂರಲ್ಲಿ ಮೊನ್ನೆ ಆ ಕಡೆ ಬಾಣಾರ್ ಕಡೆಯಿಂದ ಬರ್ತಾ ಇದ್ದೆ ನಾನು. ಒಂದೇ ಒಂದು ಶಾಲೆ ಸ್ಕೂಲಲ್ಲಿ ದಯವಿಟ್ಟು ಯಾವುದೇ ಶಾಲೆ ಮಕ್ಕಳು ಒಂಚೂರು ಶಾಲೆ ಶಿಕ್ಷಕರಿಗೆ ಮತ್ತು ಶಾಲೆ ವರ್ಗದವ್ರಿಗೆ, ಅವ್ರು ಏನಂತಾರೆ ಮುಖ್ಯಸ್ಥರಿಗೆ, ಏನಂತಾರೆ ಸಂಸ್ಥಾಪಕರಿಗೆ ಮುಖ್ಯ ಸ್ವಲ್ಪ ಗಮನವಿರಲಿ. ಯಾಕೆಂದರೆ ಮಕ್ಕಳು ದೇವ್ರ ಸಮಾನ. ಈಗ ಉದಾಹರಣೆ ಯಾವ ಸ್ಕೂಲ್ ಅಂತ ಹೇಳಲ್ಲ, ನಿಮ್ಗೆ ಗೊತ್ತಾಗ್ತದೆ ಯಾವ ಸ್ಕೂಲ್ ಅಂತ. ಯಾವ ಸ್ಕೂಲ್ ಅಂತ ಹೇಳಲ್ಲ, ಇಂಥ ಸ್ಕೂಲ್ನ ಮರ್ಯಾದೆ ಕಳೆಯೋದು ಬೇಡ. ಯಾಕಂದ್ರೆ ನೀವು ಭಾಳ ಕಷ್ಟಪಟ್ಟು ಯಾವನೊಬ್ಬ ಡ್ರೈವರ್ ಮಾಡ್ದ, ಯಾವನೊಬ್ಬ ಕೆಲಸಗಾರ ಮಾಡ್ದ ಅಂದ್ರೆ ನಿಮ್ಮ ಸಂಸ್ಥೆ ಕೆಟ್ಟ ಹೆಸರು ಬರೋದು ಬೇಡ ಅಂತ ಒಂದು ಸಣ್ಣ ಮಾತು. ಯಾವುದೇ ಊರಲ್ಲಿ, ಯಾವುದೇ ಗ್ರಾಮದಲ್ಲಿ, ಯಾವುದೇ ಶಾಲೆಯಲ್ಲಿ ದಯವಿಟ್ಟು ಚಾಲಕನಿಗೊಂದು ಎಚ್ಚರವಿರಲಿ. ಏನಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನು ಅರ್ಥ ಆಗಲ್ಲ. ಒಬ್ಬ ಮನೆ ಬರ್ತಾ ಇದ್ದೆ, ಅವನು ಹಾಕಿರೋ ಡಕ್ಕು ಈ ಕೆಲವು ಜನ ಈ TT ಗಾಡಲ್ಲಿ ಬಸ್ಗಳಲ್ಲಿ ಕೆಲವು ಹಾಕೊಂಡು DJ ಹಾಕೊಂಡು ಕುಣಿತಾ ಇರ್ತಾರೆ. ಆ ಥರ ಅವನು ಹಾಡಾಕಿದ್ದಾನೆ. ಆ ಮಕ್ಕಳು ಎಲ್ಲದೂ ಗೊತ್ತಿಲ್ಲ, ಮಕ್ಕಳಿಗೆ ಗೊತ್ತಿಲ್ಲ. ಅವನು ಹಾಕಿರೋ ಸೌಂಡು ನನ್ನ ಕಾರ್ ಒಳಗೆ ಗ್ಲಾಸ್ ಒಳಗೆ ಕೇಳ್ತಾ ಇದೆ. ಗಾಡಿಯಿಂದ ಆಚೆಗೆ ಹಂಗೆ ಡಕ್ ಹಾಕೊಂಡು, ಅಪ್ಪ ನಮಸ್ಕಾರಪ್ಪ ಅಪ್ಪ, ಹೈವೇ ರೋಡ್ನಲ್ಲಿ ಡಕ್ ಹಾಕೊಂಡು ಏನು DJ ಹಾಕೊಂಡು ಡಕ್ ಹಾಕೊಂಡು ಸೌಂಡ್ ಹೊರಗೆ ಬರಂಗೆ ಕರ್ಕಸವಾಗಿ ಹಾಕೊಂಡು ಮಕ್ಕಳು ಕುಡಿಸ್ಕೊಂಡು ಜೋರಾಗಿ ಹೋಗ್ತಾವನೆ ವಿಲ್ಲಿ ಮಾಡ್ಕೊಂಡು ಹಿಂಗೆ ಹಿಂಗೆ ಆಡ್ಕೊಂಡು. ದಯವಿಟ್ಟು ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ, ಇದು ನಮ್ಮ ಕಡೂರು ನಡೆದಿದ್ದು. ನಾಳೆ ಸಹ ಏನೋ ಆದರೆ ನಿಮಗೆ ಕೆಟ್ಟ ಹೆಸರು ಬರುತ್ತೆ. ಯಾಕಂದ್ರೆ ನೀವು ಎಷ್ಟೋ ಕಷ್ಟಪಟ್ಟು ನೀವು ಶಾಲೆ ಮಾಡಿದ್ದೀರಾ, ಎಷ್ಟೋ ಕಷ್ಟಪಟ್ಟು ನೀವು ಉಪಾಧ್ಯಾಯರ ಇದ್ದೀರಾ, ನಿಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. ಶಾಲೆ ಮಾಡೋದು ಸುಲಭ ಅಲ್ಲ ಗುರುಗಳೇ, ಮುಖ್ಯೋಪಾಧ್ಯಾಯರೇ, ತಪ್ಪು ತಿಳ್ಕೊಬೇಡಿ. ನನ್ನ ಒಂದು ಬುದ್ಧಿವಾದ ಅಂದ್ಕೊಳ್ಳಿ. ನಿಮ್ಮ ಡ್ರೈವರ್ಗಳಿಗೆ ಹೇಳ್ಬಿಡಿ, ಯಾವುದೇ ಕಾರಣಕ್ಕೂ ಟೇಪ್ ರೆಕಾರ್ಡ್ ಹಾಕಬಾರ್ದು, ಯಾವುದೇ ಕಾರಣಕ್ಕೂ ಮಕ್ಕಳ ಬಗ್ಗೆ ಎಚ್ಚರವಿರಲಿ ಅಂತ. ಇದು ನನಗೆ ಕಣ್ಣಿಗೆ ಕಂಡಿರುವಂಥ ಸತ್ಯ. ಶಾಲೆ ಹೆಸರು ಬೇಕಾದ್ರೆ ಹೇಳ್ತೀನಿ ನಾನೇ, ಹೇಳು ಅಂದರೆ ಅದನ್ನ ಮರ್ಯಾದೆ ಹೋಗ್ತದೆ. DJ ಹಾಕ್ಕೊಂಡು ಸೌಂಡ್ ಮಾಡ್ಕೊಂಡು ಮಕ್ಕಳು ಕರ್ಕಸವಾಗಿ ಸೌಂಡ್ ಹಾಕೊಂಡು ಬರುವಾಗ ಅವನಿಗೆ ಜ್ಞಾನ ಇದೆಯಾ ಜ್ಞಾನ ಇಲ್ಲ ಗೊತ್ತಿಲ್ಲ, ಕೈಯಲ್ಲಿ ಒಂದು ಮೊಬೈಲ್ ಇಟ್ಕೊಂಡಿರ್ತಾರೆ. ದಯವಿಟ್ಟು ಹೇಳಿ, ಯಾಕೆಂದ್ರೆ ನಾಳೆ ಸಹ ನಮ್ಮ ಮಕ್ಕಳು ಹೋಗ್ತಾರೆ, ಇನ್ನೊಬ್ರು ಮಕ್ಕಳು ಹೋಗ್ತಾರೆ, ಎಷ್ಟು ಜನ ಮಕ್ಕಳು ದೇವರಿದ್ದಂಗೆ ಇರ್ತಾರೆ. ಹೇಳಿ ತಪ್ಪ ಸರಿಯಾ?
ಸರಿ.
ಯಾವುದೇ ಊರಲ್ಲಿ ಇದೊಂದು ದಯವಿಟ್ಟು ಮಾಡಿ. ಮೊನ್ನೆ ನಾನು ಕಣ್ಣಿಂದ ನಡೆದ ಸತ್ಯ ನಿಲ್ಲಿಸಿ ಕೇಳ ಅಂತಿದ್ದೆ, ನಾನು ಸ್ವಲ್ಪ ಶಾರ್ಟ್ ಟೆಂಪರ್ ಏನಂದ್ರೆ ಒಳಗೆ ಕೊಟ್ಬಿಡ್ತೀನಿ, ಸುಮ್ಮನೆ ಬಂದ್ಬಿಟ್ಟೆ ನಾನು. ಯಾಕೆಂದ್ರೆ ಮನೆಗೆ ಹೋಗ್ಬಿಡಿ, ಆಕ್ಷನ್ ಮಾಡಿ ಓಡೋಗ್ಬಿಡ್ತೀಯ ನೀನು. ಅನುಭವಿಸ್ತಾರೆ ಯಾರು? ಆ ಗಾಡಿ ಓನರು, ಗಾಡಿ ಶಾಲೆ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಅನುಭವಿಸ್ತಾರೆ. ಆಯ್ತಾ? ಎಚ್ಚರವಿರಲಿ ಗುರುಗಳೇ, ದಯವಿಟ್ಟು ತಪ್ಪ ತಿಳ್ಕೊಬೇಡಿ. ಒಂದ್ಸರಿ ನಿಮ್ಗೆಲ್ಲ ಒಳ್ಳೇದಾಗಲಿ. ಯಾಕಂದ್ರೆ ಇದೊಂದು ಭಾಳ ಬೇಜಾರ ಸಂಗತಿಗಳು ನೋಡ್ತಿದ್ದೀನಿ.